ಈಗ ನಾವು ಹುಸೇನಪ್ಪ ಸರ್ ಒಂದಿಷ್ಟು ಸಮಾಜಕ್ಕಾಗಿ ಇಷ್ಟೆಲ್ಲ ಯಾಕೆ ಕೆಲಸ ಮಾಡ್ತಾರೆ ಅನ್ನೋ ಒಂದಿಷ್ಟು ವಿಚಾರಗಳನ್ನ ಡಿಸ್ಕಸ್ ಮಾಡೋಣ. ಸ್ನೇಹಿತರೆ, ಆರಂಭದಲ್ಲೇ ನಾನು ಹೇಳಿದೆ, ನಮ್ಮ ಬಗ್ಗೆ ನಾವು ಮಾತಾಡೋದು ಅಗತ್ಯ ಇಲ್ಲ, ಸಮಾಜದ ಬಗ್ಗೆ ಮಾತಾಡೋಣ ಅಂತ. ಆದರೆ ಸಮಾಜಕ್ಕಾಗಿ ಕೆಲಸ ಮಾಡ್ತಿರೋ ವ್ಯಕ್ತಿಗಳು ಯಾಕೆ ಹೀಗೆ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ, ಕುತೂಹಲ ಅಂತೂ ನಮಗೆ ಯಾವಾಗಲೂ ಇದ್ದೇ ಇರುತ್ತೆ. ಅದನ್ನು ಕೆದಕುವಂಥ ಪ್ರಯತ್ನ ಸಾಧನಕ್ಕಾಗಿ ನಾನು ಮಾಡ್ತಾ ಇದ್ದೀನಿ, ಇದು ನಿಮಗೋಸ್ಕರ ಅಂತ ಅಲ್ಲ. ಹುಸೇನಪ್ಪ ಸರ್ ತುಂಬ ದಿನದಿಂದ ನೋಡ್ತಾ ಇದ್ದೀನಿ, ಅವರು ಖಾಕಿ ಧರಿಸಿದ ಶಿಕ್ಷಕ. ಅಂದರೆ ದೇಹದೊಳಗೆ ಕಂಪ್ಲೀಟ್ ಶಿಕ್ಷಕ ಇದ್ದಾನೆ, ಮೇಲ್ಗಡೆ ಕವರಿಂಗ್ ಮಾತ್ರ ಖಾಕಿ ಇದೆ. ಈ ಶಿಕ್ಷಕ ಅವರೊಳಗಡೆ ತುಂಬಿಕೊಂಡು ಐದು ಪುಸ್ತಕವನ್ನು ಹೊರಗೆ ತಂದಿದ್ದಾರೆ. ಫೈವ್ ಬುಕ್ಸು ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ತರ್ತಾರೆ ಅಂದರೆ ಅದು ಆಶ್ಚರ್ಯಕರ. ಅದ್ರ ಜೊತೆಗೆ ದಿನಕ್ಕೆ ಆರಾರು ಗಂಟೆ ಟೀಚಿಂಗ್ ಮಾಡೋದು, ಇದೆಲ್ಲ ಯಾಕೆ ಸರ್ ಇಷ್ಟು ಹಚ್ಕೊಂಡಿದ್ದೀರಾ?
ಸರ್ ನೋಡ್ರಿ, ಪ್ರಮುಖವಾಗಿ ನಾನು ಹೇಳ್ಬೇಕಂದ್ರೆ ಮೇನು ಬಡತನನೇ ಇಂಪಾರ್ಟೆಂಟ್. ನಾನು ಎರಡು ಸಾವಿರದ ಎಂಟರಾಗ ನಮ್ಮಮ್ಮ ಎಲ್ಲೇನೋ ಏ ನೌಕರಿ ಬೇಕಪ್ಪ ನಿನಗೆ, ನೌಕರಿ ತಗೊಲೇಬೇಕು ನೀನು, ಎಷ್ಟನ್ನ ಖರ್ಚಾಗಲಿ ನಾನು ಮಾಡ್ತೀನಿ. ಮನೆಗೆ ನೋಡಿದ್ರೆ ಊಟನಿಲ್ಲ ಆ ಸಂದರ್ಭದಲ್ಲಿ. ಆವಾಗ ಕೋಚಿಂಗ್ ಹೋಗ್ಬೇಕು, ಧಾರವಾಡಿಗೆ ಹೋಗ್ಬೇಕು, ಹೋಗಿ ನೀನು ಧಾರವಾಡಿಗೆ ಯಾರೋ ಹೇಳಿದ್ರಂತ ಸರ್, ಅದಕ್ಕೆ ನಾ ಹೋಗ್ತೀನಿ, ನಮ್ಗೆ ದುಡ್ಡು ಬೇಕಲ್ಲ ಅಂತಂದ್ರು. ಅವಾಗ ನಮ್ಮಮ್ಮ ಆಯ್ತು ದುಡ್ಡು ಇಸ್ಕೊಂಬರ್ತೀನಿ ಅಂತ ಹೋಗಿದ್ಲು ಸರ್. ಫುಲ್ ಬಿಸಿಲು ಏಪ್ರಿಲ್ನಾಗ, ಫುಲ್ ಬಿಸಿಲು ಅಂದ್ರೆ ಬಿಸಿಲು, ಆ ನಮನೆ ಬಿಸಿಲು. ನಮ್ಮಮ್ಮನ ಕಾಲಕ್ಕೆ ಚಪ್ಪಲೇ ಇಲ್ಲ. ಅವಾಗ ಎಲ್ಲಿ ಒಂಥರ ಮಹಿಳಾ ಸಂಘಗಳು ಇರ್ತಾವಲ್ಲ ಸರ್, ಮಹಿಳಾ ಸಂಘ ಗುಂಪುದಾಗ ದುಡ್ಡು ಕೊಡ್ತಾರಲ್ಲ, ಬೆಳಗ್ಗೆ ಹನ್ನೆರಡು ಗಂಟೆಗೆ ಹೋದ್ರೆ ಇನ್ನೂ ಬಂದಿಲ್ಲ. ನಾನು ಎಲ್ಲಿಗೆ ಹೋದೆ ನಡ್ಕೊಂಡು, ಅಲ್ಲಿ ಬಿಸಿಲಾಗ ಎಲ್ಲೋ ಒಂದು ಅಡಿವಾಗ ಒಂದು ಫಾರೆಸ್ಟ್ ಇದ್ದಂಗಿತ್ತು, ಅಲ್ಲಿ ಬಿಸಿಲಾಗ ನಿಂತಿದ್ಲು, ಎಲ್ಲ ಹೆಣ್ಮಕ್ಳದಲ್ಲಿ ಜೊತೆ ನಿಂತಿದ್ಲು. ನೋಡಿದೆ ಕಣ್ಣ ನೀರೇ ಬಂದವು ಸರ್, ಚಪ್ಪಲಿ ಇಲ್ಲ, ನೀರಿಗೂ ಕುಡಿಯೋದ್ರ ನೀರು ನೀರಿಲ್ಲ ಏನಿಲ್ಲ. ಹತ್ತು ಸಾವಿರ ರೂಪಾಯಿ ಕೊಟ್ಲು, ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ನಮ್ಮನ್ನ ಕೊಟ್ಟ ತಕ್ಷಣನೇ ನಾನು ಧಾರವಾಡಿಗೆ ಹೋದೆ ಸರ್, ಯಾವುದೋ ಕೋಚಿಂಗ್ ಸೆಂಟ್ರಿಗೆ.
ಟೂ ತೌಸಂಡ್ ಏಯ್ಟಲ್ಲಿ
ಟೂ ತೌಸಂಡ್ ಏಯ್ಟೀನ್ದಲ್ಲಿ ಎಂಟರಾಗ ಎರಡು ಸಾವಿರದ ಎಂಟರಾಗ ಸರ್. ಅಲ್ಲಿ ಹೋಗಿ ಆಲೋಚನೆ ಮಾಡಿದ್ದೀನಿ ಸರ್, ನಮ್ಮ ಅಮ್ಮನ ಕಾಲಕ್ಕೆ ಚಪ್ಪಲಿನೇ ಇಲ್ಲ, ಈಗ ನಾನು ಇಲ್ಲಿ ಬಂದು ಟೈಮ್ ವೇಸ್ಟ್ ಮಾಡಬಾರ್ದು. ಅವಾಗ ಓದಕ್ಕೆ ಸ್ಟಾರ್ಟ್ ಮಾಡಿದೆ ಸರ್. ಓದಿ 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 ನಮ್ಮಮ್ಮ ಒಂದು ಮಾತು ಹೇಳಿದ್ ಸರ್, ಈಗ ನೋಡಪ್ಪ ಎಷ್ಟು ಕಷ್ಟ ಪಡಕತ್ತಿದಿ, ಮುಂದೆ ನಮ್ಮಷ್ಟು ಬಡವರು, ನಮ್ಗಿಂತ ಬಡವರು ಭಾಳಷ್ಟು ಜನ ಇದಾರೆ, ಬಟ್ ಏನೋ ಒಂದು ಮಾಡ್ಬೇಕು ನೀನು, ನೀನು ಏನು ಮಾಡ್ತಿದ್ದು ಗೊತ್ತಿಲ್ಲ, ನನಗೇನು ಕೊಡಕ್ಕೆ ಬೇಡ, ಒಟ್ಟು ಏನು ಮಾಡ್ತಿದ್ ಮಾಡು, ಒಟ್ಟು ನಾಲ್ಕು ಮಂದಿಗೆ ಒಳ್ಳೇದು ಮಾಡು, ಇಷ್ಟು ಹೇಳಿದ್ರು. ಮತ್ತೆ ಮತ್ತೆ ಇನ್ನೊಂದು ಸರ್ ಮಕ್ಕಳು ನಾವು ಇನ್ನೂ ನೌಕರಿ ಬರ್ಲಾರ ಮುಂಚೆಗೆ ನಮ್ಮ ಮನ್ಯಾಗ ಊಟನೇ ಇಲ್ಲ. ನಾ ಹೇಳಿದ್ದೇನೆ ಸರ್ ಒಂದ್ಸಲ ಯಾವುದೋ ಅಲ್ಲಿ ಇದ್ರ ಸಂದರ್ಭದಲ್ಲಿ ಫಂಕ್ಷನ್ನಾಗ ಊಟನೇ ಇಲ್ಲ ಅಂತಂದ್ರೆಗಿನ ನಮ್ಮ ಮನ್ಯಾಗ ಬೆಳಿಗ್ಗೆ ರೊಟ್ಟಿ ಮಾಡಾರ, ಸಜ್ಜೆ ರೊಟ್ಟಿ, ಅದು ಸಜ್ಜೆ ರೊಟ್ಟಿ ಅಂತ, ಮತ್ತೆ ಜೋಳದ ರೊಟ್ಟಿ ಅಲ್ಲ, ಚಪಾತಿ ಅಂದ್ರೆ ಇಲ್ಲ ಇಲ್ಲ ನಮಗೆ ಚಪಾತಿ ಅಂದ್ರೆ ಒಂಥರ ವರ್ಷಕ್ಕೊಂದ್ಸಲ ಅದು ಹೈಫೈ ಚಪಾತಿ ಅಂದ್ರೆ ಹೈಫೈ, ಅದು ಹೈಫೈ.
ಹೈಫೈ, ಅದು
ಜೋಳ ಸಜ್ಜೆ ರೊಟ್ಟಿ ತಿನ್ನೋದು, ಬರೀ ಸಜ್ಜೆ ರೊಟ್ಟಿ, ಪುಂಡೆ ಪಲ್ಯ, ಮತ್ತೆ ಬರೀ ನೀರು ಸಾಂಬಾರು. ನಮ್ಮನೆ ಟೀ ಹೆಂಗ್ ಮಾಡ್ತಿದ್ರು ಅಂತ ಅಂದ್ರೆ ಸರ್, ಈಗ ನೀರು ಚಾಪಡಿ ಸಕ್ಕರೆ ಹಾಕಿ ಫುಲ್ ಕುದಿಸಿ ಆಮೇಲೆ ಸ್ವಲ್ಪ ಚಾ ನೀರು ಹಾಲು ಹಾಕೋರು. ಈ ನಮ್ಮನೆ ಪರಿಸ್ಥಿತಿ. ಊಟ ಬೆಳಿಗ್ಗೆ ಊಟ ಸ್ವಲ್ಪ ಏನಾರ ಅವಾಗ ಇದ್ರೆ ಓಕೆ, ಒಂದು ಹತ್ತು ಗಂಟೆ ಆದ್ರೆ ಊಟನೇ ಇಲ್ಲ, ಖಾಲಿ ಆಗಿಬಿಡೋದು. ಅಂತ ಸಂದರ್ಭದಲ್ಲಿ ಬಗಲಾಗೆ ಇವ್ರು ಇದ್ರು ಸರ್, ಮಡಿವಾಳ್ರ ಅಂತ ಅಗಸರು ಅಂತಿದ್ರು. ಅವರು ಏನೋ ಬೇರೆಯವ್ರ ಮನ್ಯಾಗ ಅಂದ್ರೆ ದೊಡ್ಡ ಶ್ರೀಮಂತರು ಮನ್ಯಾಗ ಇದು ಬಟ್ಟೆ ವಾಶ್ ಮಾಡಕ್ ಹೋಗ್ತಿದ್ರು ಸರ್ ಅವರು. ಅವರು ಬಟ್ಟೆ ವಾಶ್ ಮಾಡಕ್ ಹೋದಾಗ ಈ ಎಕ್ಸಾಂಪಲ್ ಇವತ್ತು ಸಂಡೇ ಅಂತ ಸರ್, ಸಂಡೇ ಅವ್ರು ಶ್ರೀಮಂತರ ಮನ್ಯಾಗ ಚಿಕನ್ ಮಾಡಿ ಚಿಕನ್ ಮಾಡಿರ್ತಾರೆ ಸರ್. ಚಿಕನ್ ಅದು ಒಂಥರ ಒಗ್ಗರಣೆ ಕೊಟ್ಟನ್ನ ಅಂತ ಅಂತೀವಿ ಸರ್ ನಾವು, ಅಂದರೆ ಒಂಥರ ಫಲವ್ ಅಂತೀವಲ್ಲ ಸರ್, ಪಲಾವ್ ಸಂಡೇ ಮಾಡೋದು. ಸಂಡೇ ಮಾಡಿ ಕೇಸೆ ಅವರು ಶ್ರೀಮಂತರು ತಿಂದ ಕೇಸ್ ನೈಟ್ ಹೆಚ್ಚಾಗಿದ್ದು ಬೆಳಿಗ್ಗೆ, ಇವ್ರು ಬೆಳಿಗ್ಗೆ ಬಟ್ಟೆ ವಾಶ್ ಮಾಡಕ್ ಹೋಗ್ತಿದ್ರು. ಬಟ್ಟೆ ವಾಶ್ ಮಾಡಕ್ ಹೋದಾಗ ಅದು ಬಟ್ಟೆ ಗಿಟ್ಟೆ ವಾಶ್ ಮಾಡಿದಾಗ ಅವ್ರಿಗೆ ಕೊಡ್ತಿದ್ರು ಅವರು, ಮಡಿವಾಳರಿಗೆ ಅವ್ರು ಶ್ರೀಮಂತರು ಕೊಡ್ತಿದ್ರು ಊಟ. ಆ ಊಟನ್ನ ತಗೊಂಬಂದು ಇವರು ಮಡಿವಾಳರು ತಿಂದ ಕೇಸೆ ಮಂಗಳವಾರ ದಿನ ಬೆಳಿಗ್ಗೆ ನಮಗೆ ಕೊಡೋರು. ಯಾ ನಮನೆ ಪರಿಸ್ಥಿತಿ ಇರ್ಬೇಕು ಲೆಕ್ಕ ಹಾಕ್ರಿ ನೀವು. ಈ ನಮನೆ ಪರಿಸ್ಥಿತಿ ಇದ್ದು ನಾನು ಇಷ್ಟೆಲ್ಲ ಇದ್ರಿಗೂ ಪಾಠ ಮಾಡ್ಬೇಕು ಹುಡುಗರಿಗೆ ಹೆಂಗನ ಮಾಡಿ. ಯಾಕಂದ್ರೆ ಈಗ ನಾನು ಒಂದು ಒಪ್ಪತ್ತು ಊಟ ಹಾಕಿದ್ರೆ ನಾ ಅವತ್ತು ಪೂರ್ತಿ ಆದದ ಬೈಟ್ ನಾನು ಏನಾರ ಪಾಠ ಮಾಡಿ ಒಂದು ಹುಡುಗನಿಗೆ ನೌಕರಿ ಬರಂಗ್ ಮಾಡಿದ್ರೆ ಅವ್ರ ಮನೆಗೆಲ್ಲ ಊಟ ಮಾಡ್ತಾರೆ ಅನ್ಕೇಸೆ ಈ ಒಂದು ಥೀಮ್ ಇಟ್ಕಂದ್ಕೇಸೆ ಈ ಒಂದು ಉದ್ದೇಶ ಇಟ್ಕಂದ್ಕೇಸೆ ಇದುವರೆಗೆ ಒಂದು ರೂಪಾಯಿಗೂ ದುಡ್ಡು ತಗೊಂಡಿಲ್ಲ ಸರ್. ಇದುವರೆಗೆ ಒಂದು ಭಾಳ ಜನ ಸಬ್ ಇನ್ಸ್ಪೆಕ್ಟರ್ ಆಗ್ಯಾರ, ಎಸ್ ಡಿ ಎಫ್ ಡಿ ಆಗ್ಯಾರ, ಪೊಲೀಸ್ ಕಾನ್ಸ್ಟೇಬಲ್ ಆಗ್ಯಾರ, ಬಟ್ ಒಂದು ರೂಪಾಯಿಗೂ ದುಡ್ಡು ತಗೊಂಡಿಲ್ಲ. ಈಗಲೂ ಪಾಠ ಮಾಡ್ತಾ ಇದ್ದೀನಿ ಬೇರೆ ಬೇರೆ ಕೋಚಿಂಗ್ ಸೆಂಟರ್ನಲ್ಲಿ. ಮತ್ತೆ ನಾನು ಈಗ ಆನ್ಲೈನ್ ಕ್ಲಾಸಸ್ಗೂ ನಿಮ್ಮ ಒಂದು ಕೃಪಾ ಕಟಾಕ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಪಾಠ ಮಾಡದೆ ಮಾಡದೆ ಒಟ್ಟು ಸಾಯಿವರೆಗೂ ಪಾಠ ಮಾಡ್ತಾನೆ ಇರ್ಬೇಕು ಸರ್.
ಎಲ್ಲ ನಿಮ್ ಕ್ರೇಜ್ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ ಪಾಠ ಮಾಡೋದೇ ನಿಮ್ಮ ಹ್ಯಾಬಿಟ್
ಸರ್. ನಾನು ನೌಕರಿ ಬೇಕಾದ್ರೆ ಬಿಡಂದ್ರೆ ಬಿಡ್ತೀನಿ, ಯಾವುದೇ ಕಾರಣಕ್ಕೆ ಪಾಠ ಮಾಡೋದು ಬಿಡಂಗಿಲ್ಲ.
ಹುಸೇನಪ್ಪ ನಾಯಕ್ ಅಕಾಡೆಮಿ ಅಂತ ಯೂಟ್ಯೂಬ್ ಚಾನಲ್ ಇದೆ, ತುಂಬ ಚೆನ್ನಾಗಿ ಕ್ಲಾಸಸ್ ಬರ್ತಾ ಇದೆ. ಅದಕ್ಕೆ ಟೆಕ್ನಾಲಜಿ ಇನ್ನೊಂದಷ್ಟು ಅಪ್ಗ್ರೇಡ್ ಮಾಡುವಂಥ ಪ್ರಯತ್ನ ನಮ್ಮ ಕಡೆಯಿಂದ ಗೈಡೆನ್ಸ್ ಮಾಡ್ತಾ ಇದ್ದೀವಿ. ಅಲ್ಲಿ ವಿಡಿಯೋಗಳನ್ನು ಸರ್ ವಾಚ್ ಮಾಡಿ. ಇಂಥ ಒಬ್ಬ ಕ್ರೇಜ್ ಇರುವಂಥ ಟೀಚರ್ನ ಪಾಠವನ್ನು ನೀವು ಮಿಸ್ ಮಾಡ್ಕೋಬಾರ್ದು, ನೋಡಬೇಕು ಸರ್. ಮತ್ತೆ ನೆಕ್ಸ್ಟ್ ಬರ್ತೀನಿ, ಪಬ್ಲಿಕ್ ಹೀರೋ ಅಂತ ನಾನು ಪಬ್ಲಿಕ್ ಟಿವಿಯಲ್ಲಿ ಒಂದ್ಸರಿ ನೋಡ್ದಂಗಿತ್ತು.
ಹಾಂ
ಏನು ಸರ್ ಅದು, ಹೇಗೆ ನಿಮ್ಮನ್ನ ರಂಗನಾಥ್ ಅವರು
ಅಲ್ಲಿ ಎರಡ್ ಸಾವಿರದ ಸರ್ ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಕೆಲಸ ಮಾಡ್ತಿದ್ದೆ ಸರ್ ಫಸ್ಟಿಗೆ ನಾನು ಎರಡ್ ಸಾವಿರದ ಹನ್ನೆರಡು ಅಲ್ಲಿ ಸಿಂಧನೂರಲ್ಲಿ ಸರ್. ಎರಡ್ ಸಾವಿರದ ಹನ್ನೆರಡರಾಗ ನಂದು ಹವ್ಯಾಸ ಏನಿತ್ತು ಅಂತಂದ್ರೆ ಸರ್, ಈಗ ಯಾರನ್ನ ಬೈ ಚಾನ್ಸ್ ನಾನು ಓದ್ಬೇಕು ಕೊಟ್ಟ, ಈ ನಾನು ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದೆ ಎರಡ್ ಸಾವಿರದ ಹನ್ನೆರಡರಾಗ, ಯಾರನ್ನ ಒಬ್ರು ಬಂದ್ರಿಗೆ ನಮ್ಮ ಫ್ರೆಂಡ್ಸ್ ಬಂದ್ರಿಗೆ ನಾ ಅವ್ರಿಗೆ ಕೇಳ್ತಿದ್ದೆ ನಾನು, ಏ ಇಲ್ಲಿ ಬಾ ಕರ್ನಾಟಕದ ಒಟ್ಟು ಜನಸಂಖ್ಯೆ ಎಷ್ಟು ಎರಡ್ ಸಾವಿರದ ಹನ್ನೊಂದರ ಪ್ರಕಾರ, ಅವು ಹೇಳಿ ಆತ ಹೇಳಿಲ್ಲ ಅಂತಂದ್ರೆ ನಾನು ಹೇಳ್ತಿದ್ದೆ ಏನಂತಂದ್ರೆ, ನಾನು ನೋಡಪ್ಪ ಆರು ಕೋಟಿ ಹನ್ನೊಂದು ಲಕ್ಷ ಮೂವತ್ತು ಸಾವಿರದ ಏಳ್ನೂರ ನಾಲ್ಕು, ಭಾರತದ ಒಟ್ಟು ಜನಸಂಖ್ಯೆ ಎಷ್ಟು ಆತ ಹೇಳ್ತಿದ್ದಿಲ್ಲ, ನಾನು ಹೇಳ್ತಿದ್ದೆ ಮತ್ತೆ ನೂರ ಇಪ್ಪತ್ತೊಂದು ಕೋಟಿ ಒಂದು ಲಕ್ಷ ತೊಂಬತ್ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು. ಹಿಂಗೆ ಒಂದ್ಸಲ ಯಾವುದೋ ಒಂದು ಸತ್ಯ ಗಾರ್ಡನ್ ಅಂತ ಸರ್, ಅಲ್ಲಿ ಮದುವೆಗೆ ಹೋಗಿದ್ದೀವಿ. ಶಿವರಾಜ್ ಅಂತ ಪೊಲೀಸ್ ಕಾನ್ಸ್ಟೇಬಲ್ ಒಬ್ರು, ಅವರು ಪಾಠ ಮಾಡಕ್ಕೆ ಕಾರಣಕರ್ತರೆ, ಅವರು ಇಂಪಾರ್ಟೆಂಟ್ ಪಾಠ ಮಾಡ್ಬೇಕಂತ ಇದನ್ನಿಲ್ಲ, ನಾನು ಏನೋ ಒಂದು ಹೆಲ್ಪ್ ಮಾಡ್ಬೇಕಂತ ಐತೆ, ಒಟ್ಟ ಪಾಠ ಮಾಡ್ಬೇಕಂತ ಇದಿಲ್ಲ, ವೇ ಇಲ್ಲ. ಅವಾಗ ಶಿವರಾಜ ಅವರು ಏನು ಮಾಡಿದ್ರು, ಅವ್ರಿಗೆ ಕೇಳಿದೆ ನಾನು ಏನಂತಂದ್ರೆ ಎಂಬತ್ತೆರಡು ಡಿಗ್ರಿ ಪೂರ್ವ ರೇಖಾಂಶ ಭಾರತದ ಯಾವ ಯಾವ ರಾಜ್ಯದ ಮೇಲೆ ಹಾದು ಹೋಗಿದೆ ಅದ ಏನಂತಂದ್ರೆ ನನಗೆ ಒಂದು ಕೆಲಸ ಮಾಡಿಬಿಡಪ್ಪ, ನಾ ಒಂದ್ಸಲ ಕುಂದಿರ್ತೀನಿ, ನಾ ಒಂದು ಕಾಪಿ ಹಿಡ್ಕಂತ ನೀನು ಹೇಳು ನಾ ಬರ್ಕಂತೀನಿ ಅಂದ. ನಡಿ ಅಂತ ಸ್ಟಾರ್ಟ್ ಮಾಡಿದೆ. ಅವ್ರೊಬ್ಬರಿಗೆ ಪಾಠ, ಆ ಶಿವರಾಜ ಮತ್ತೆ ಇನ್ನೊಬ್ಬ ಮಹಿಬೂಬ್ ಅಲಿ ಅಂತಿದ್ರು ಸರ್, ಅವರು ಅವ್ರಿಬ್ಬರಿಗೆ ಪಾಠ. ಅವ್ರಿಗೆ ಮತ್ತೆ ಕುಂದಿರ್ಸಿ ಮತ್ತೆ ಅವ್ರು ಎದ್ದು ಹೋದಾಗ ಹಿಂದನೆ ಹೋಗೋದು, ಮತ್ತೆ ಇನ್ನೊಂದಿಬ್ಬರನ್ನ ಹುಡುಗರನ್ನ ಕರ್ಕೊಂಡ್ ಬಂದಿವಿ, ಅವ್ರು ಹೊರಗಡೆ ಓದ್ತಿದ್ರು, ಅವ್ರಿಗೆ ಬಾಳೆಹಣ್ಣು ತಿನ್ನಿಸ್ತಿದ್ವಿ, ಟೀ ಕುಡಿಸ್ತಿದ್ವಿ, ಫ್ರೀ ಪಾಠ. ಮತ್ತೆ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿ ತನಕ ಬಂದ ಯೂಟ್ಯೂಬ್ನಾಗ ಅಷ್ಟು ಮಿನಿಮಮ್ ಅಂದ್ರೆ ಒಂದು ಟೆನ್ ಡೇಸ್ ಆಯ್ತು ಸರ್, ಐದು ಸಾವಿರ ಜನ ಲೈವ್, ಐದು ಸಾವಿರ ಜನ. ಅದು ನಿಮ್ಮ ಕೃಪಾ ಕಟಾಕ್ಷ ನಿಮ್ಮದು. ಈ ಸದ್ಯದಲ್ಲಿ ನಾವೇನೋ ಇಷ್ಟ ಆಗಿವಂತಂದ್ರೆಗಿನ Manjunath_Sir ಆಗಿರ್ಬೋದು, ಅಲ್ಲಿ ರಾಜೇಶ್ ಗೌಡ ಅದು ಅಕ್ಷರ ಅಕಾಡೆಮಿ ಆಗಿರ್ಬೋದು, ಈರಣ್ಣ ಪಟ್ಟಣ ಶೆಟ್ಟಿ ಆಗಿರ್ಬೋದು, ಯಾವ ನಮ್ಮ ಭಂಡಾರಿ ಮಠ ಸರ್ ಆಗಿರ್ಬೋದು, ಭಾಳ ಇನ್ನ ಪ್ರಮುಖವಾಗಿ ಇನ್ನ ನಮ್ಮ ಫ್ರೆಂಡ್ ಅನಿಲ್ ಅಂತಿದ್ದಾನ ಅತ್ತಾಗಿರ್ಬೋದು, ಇನ್ನು ಬೇರೆ ಬೇರೆಯವರು. ಅದರಿಂದ ಕೈ ಭಾಳಷ್ಟು ಶ್ರಮ ಐತೆ ಸರ್, ಭಾಳ ಇಂಪಾರ್ಟೆಂಟು.
ನಿಮ್ ನಿಮ್ ಶಕ್ತಿ ಇದೆ ಸರ್, ನಾವೇನು ಒಂದಷ್ಟು ಸಲಹೆ ಸಹಕಾರ ಕೊಡ್ಬೋದಷ್ಟೇ.